Hi hello friends, welcome to my channel. Neenadhenaa ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒನ್ ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ವಿಕ್ರಮ್ ತುಂಬಾ ಟೆನ್ಷನಲ್ಲಿರ್ತಾನೆ. ವೇದನೂ ಕೂಡ ಅವನು ಎಲ್ಲರೂ ಅಷ್ಟು ಟೆನ್ಷನ್ ಆಗಿರ್ತಾರೆ. ಯಾವ ಥರ ಪ್ರಶ್ನೆ ಕೇಳ್ತಾರೆ ಏನು ಅಂತ ಹೇಳಿ ಟೆನ್ಷನ್ ಆಗಿರ್ತಾರೆ. ಅಷ್ಟರಲ್ಲೇ ವಿಕ್ರಮ್ ಹೆಸರನ್ನ ಕೂಗ್ತಾರೆ. ಇಂಟರ್ವ್ಯೂಗೆ ಮಾಡೋದಕ್ಕೆ ಹೋಗಿದಾಗ ಆಲ್ the best, ಎಲ್ಲ ನೀಟಾಗಿದೆ ಅಂತ ಹೇಳಿ ಬಟ್ಟೆನೆಲ್ಲ ನೀಟ್ ಮಾಡಿಬಿಟ್ಟು ವೇದ ಅಲ್ಲಿಂದ ಕಳಿಸ್ತಾಳೆ. ಮೇ I coming sir ಅಂತ ಹೇಳಿಬಿಟ್ಟು ಅವನು ಕೂಡ ಒಳಗೋಗ್ತಾನೆ. ಹೋ ಬನ್ನಿ ಅಂತ ಹೇಳಿ welcome ಮಾಡಿ ಕೂರಿಸ್ತಾರೆ. ಹಾಗೆ thank you sir ಅಂತ ಹೇಳ್ತಾನೆ ವಿಕ್ರಮ್ ಕೂಡ. ಹಾಗೆಯೇ ವಿಕ್ರಮ್ ತನ್ನ ಡಾಕ್ಯುಮೆಂಟ್ಸ್ ಎಲ್ಲನೂ ಕೂಡ ಕೊಡ್ತಾನೆ. ತನ್ನ ಡಿಗ್ರಿ ಸರ್ಟಿಫಿಕೇಟು ಎಲ್ಲನೂ ಕೊಟ್ಟಾಗ ನೋಡ್ತಾರೆ. ಡಿಗ್ರಿ ಕಂಪ್ಲೀಟ್ ಮಾಡಿ ನಿಂದು ಹತ್ತು ವರ್ಷ ಆಗಿದೆ, ಎಲ್ಲಿ ಇದಕ್ಕೂ ಮುಂಚೆ ಎಲ್ಲಿ ಕೆಲಸ ಮಾಡಿದ್ಯಾ ಅಂತ ಹೇಳಿ ಪ್ರದೀಪ ಕೇಳ್ತಾನೆ. ಇನ್ನು ವಿಡಿಯೋ ಕಾಲಲ್ಲಿ ಈ ಕಡೆ ಪ್ರೀತಮ್ ಎಲ್ಲನೂ ನೋಡ್ತಾ ಇರ್ತಾನೆ. ಅವನು ನಾನು ನೋಡಿಬಿಟ್ಟು ತುಂಬಾ ಖುಷಿ ಪಡ್ತಾ ಇರ್ತಾನೆ. ಇದೇ ಕಣೋ ನಿನಗಿದೆ ಹಬ್ಬ ಅಂತ ಹೇಳಿ ಪ್ರೀತಮ್ ಮನಸ್ಸಲ್ಲೇ ಖುಷಿ ಪಡ್ತಾ ಇರ್ತಾನೆ. ಇನ್ನು ಎಲ್ಲೂ ಕೆಲಸ ಮಾಡಿಲ್ಲ, ಏನು ಕೆಲಸ ಮಾಡಿದ್ದೆ ಅನ್ನೋದನ್ನು ನೆನಪು ಮಾಡ್ಕೊಳ್ತಾ ಇರ್ತಾನೆ. ಎಲ್ರಿಗೂ ಹೊಡಿಯೋದು ಬಡಿಯೋದು ಮಾಡ್ತಾ ಇರ್ತಾನೆ. ನೀನು ಏನು ಕೆಲಸ ಮಾಡ್ತಾ ಇದ್ದೆ ಅಂತ ನನಗೆ ಗೊತ್ತು, ನೀನು ಕೋಟೆ ರಾಜೇಂದ್ರನ ಶಿಷ್ಯ ತಾನೆ, ಬರೀ ರೌಡಿಸಮ್ ಮಾಡ್ಕೊಂಡು ಇದ್ದೆ ಅಲ್ವಾ ಇಷ್ಟು ದಿನ ಅಂತಾನೂ ಕೂಡ ಹೇಳ್ತಾನೆ. ಓ, ಇಷ್ಟು ದಿನ ಮದುವೆ ಆಗಿದೆ ಅಂತೀಯ, ಕೆಲಸ ಮಾಡಿಲ್ಲ, ಹಾಗೆ ಹೀಗೆ ಅಂತ ಎಲ್ಲ ಥರದಲ್ಲೂ ಸಹ ಅವಮಾನ ಮಾಡ್ತಾನೆ. ಅದನ್ನೆಲ್ಲನೂ ಕೂಡ ಸಹಿಸ್ಕೊಳ್ತಾ ಬರ್ತಾನೆ ವಿಕ್ರಮ್. ಹೆಂಡ್ತಿ ವರದಕ್ಷಿಣೆ ತೊಗೊಂಬಂದಿದ್ಲಾ, ಓ ಮಾವನ ದುಡ್ಡಲ್ಲಿ ಬದುಕ್ತಾ ಇದೆಯಾ, ಇನ್ನು ಅಪ್ಪನ ದುಡ್ಡಲ್ಲಿ ಬದುಕ್ತಾ ಇದೆಯಾ, ಈ ರೀತಿ ಎಲ್ಲ ನೂರೆಂಟು ಪ್ರಶ್ನೆಗಳನ್ನ ಪ್ರದೀಪ ಮಾಡ್ತಾನೆ ಇರ್ತಾನೆ. ಈ ಕಡೆ ಪ್ರೀತಮ್ ಅದನ್ನೆಲ್ಲನೂ ಕೇಳಿಸ್ಕೊಂಡು ತುಂಬಾ ಖುಷಿಯಾಗಿರ್ತಾನೆ. ವೇದ ಮತ್ತು ಇನ್ನೊಂದು ಕಡೆ ವಿಕ್ರಮ್ ಇಬ್ಬರು ಕೂಡ ಬೇಜಾರಲ್ಲಿರ್ತಾರೆ. ಒಂದು ಕಡೆ ವಿ ವೇದ ಯಾವ ರೀತಿ ಇಂಟರ್ವ್ಯೂ ನಡೀತಾ ಇದೆಯೋ ಅಂತ ಬೇಜಾರಲ್ಲಿದ್ದರೆ, ಇವನು ಈ ರೀತಿ ಎಲ್ಲ ಮಾತಾಡಿ ಅವಮಾನ ಮಾಡ್ತಾ ಇದ್ದಾನಲ್ಲ ಅಂತ ಹೇಳಿ ವಿಕ್ರಮ್ ತುಂಬಾ ಬೇಜಾರು ಮಾಡ್ಕೊಳ್ತಾ ಇರ್ತಾನೆ. ಹಾಗೆಯೇ ಅವನು ಏನನ್ನು ಮಾತಾಡೋದಕ್ಕಾಗದೆ ಸುಮ್ಮನೆ ಕುತ್ಕೊಂಡ್ಬಿಟ್ಟಿರ್ತಾನೆ. ನೋಡೋ, ನಿನಗೊಂದು ಕೆಲಸ ಕೊಡ್ತೀನಿ ನಾನು, ಆ ಕೆಲಸನ ಸರಿಯಾಗಿ ಮಾಡು, ನಿನಗೆ ಏನು ಎಕ್ಸ್ಪೀರಿಯೆನ್ಸ್ ಬೇರೆ ಇಲ್ಲ, ಈ ಕೆಲಸಕ್ಕೆ ಯಾವ ಎಕ್ಸ್ಪೀರಿಯೆನ್ಸು ಬೇಕಾಗಿಲ್ಲ. ನೋಡು, ಲೋಟ ತೊಳಿಬೇಕು, ಚೆನ್ನಾಗಿ ಕಾಫಿನ ಮಾಡಿಬಿಟ್ಟು ಲೋಟದೊಳಗೆ ಕಾಫಿನ ಹಾಕೊಂಬಂದು ಕೊಡಬೇಕು, ಈ ಕೆಲಸನ ಮಾಡು. ಇಷ್ಟು ದಿನ ನಾನು ಈ ಕೆಲಸ ಮಾಡ್ತಿದ್ದವ್ರಿಗೆ ಏಳು ಸಾವಿರ ರೂಪಾಯಿ ಕೊಡ್ತಾಯಿದ್ದೆ, ನಿನಗೆ ಹತ್ತು ಸಾವಿರ ಕೊಡ್ತೀನಿ, ಕೈ ತುಂಬ ಸಂಬಳ ಸಿಗುತ್ತೆ, ಆರಾಮ್ ಕೆಲಸ, ಏನಂತೀಯ ಅಂತ ಹೇಳ್ತಾನೆ. ಹಾಗೆಯೇ ಅಲ್ಲಿ ಟೀ ಮಾಡ್ತಿದ್ದವನು ಸಹ ಕೂಗಿ ಕೂಗಿ ಕರೀತಾನೆ. ನೋಡೋ, ಇವನಿಗೆ ಲೋಟ ತೊಳೆಯೋದನ್ನು ಹೇಳ್ಕೊಡೋ, ಕರ್ಕೊಂಡು ಹೋಗೋ ಅಂತ ಹೇಳಿ ಹೇಳ್ತಾನೆ. ಸರ್ ಅಂತ ಹುಡುಗ ಹೇಳಿದಾಗ, ಹಾಂ ನಾನು ಹೇಳ್ತಾ ಇದ್ದೀನಿ ತಾನೆ ಅಂತ ಹೇಳಿ ಪ್ರದೀಪ ಹೇಳ್ತಾನೆ. ಸರಿಯಾಗಿ ತಗ್ಲಾಕೊಂಡ್ರು ಬಾಸು, ಸರ್ ಬನ್ನಿ ಸರ್ ಅಂತ ಹೇಳ್ಬಿಟ್ಟು ಅವನ್ನ ಕರ್ಕೊಂಡು ಹೋಗ್ತಾನೆ. ಹಾಗೆ ಪ್ಲೇಟನ್ನು ಇಸ್ಕೊಂಡು ಲೋಟ ತಟ್ಟೆ ಎಲ್ಲನೂ ಕೂಡ ತಗೊಂಡೋಗಿ ಕಾಫಿ ಕುಡ್ದಂತಹ ಎಲ್ಲ ಸ್ಟಾಫ್ ಹತ್ರ ಇರೋ ಲೋಟಗಳನ್ನು ತಗೊಳ್ತಾ ಇರ್ತಾನೆ ವಿಕ್ರಮ್. ಆ ಕೆಲಸ ಮಾಡ್ತಾ ಇರೋದನ್ನು ವೇದ ನೋಡ್ತಾಳೆ. ನೋಡಿಬಿಟ್ಟು ಬೆತ್ತಳ ಓಡ್ಕೊಂಡು ವಿಕ್ರಮ್ ಹತ್ರ ಬಂದುಬಿಡ್ತಾಳೆ. ಗುಂಡ ಏನು ಮಾಡ್ತಿದ್ಯಾ ಏನು ಮಾಡ್ತಿದ್ಯಾ ಅಂತ ಕೇಳಿದಾಗ, ಒಂದು ನಿಮಿಷ ಸೈಡಿಗೆ ಇರಮ್ಮ, ನಾನು ಏ ಕೆಲಸ ಮಾಡ್ತೀನಿ ಅಂತ ಅವರು ಟ್ರಯಲ್ ನೋಡಬೇಕಂತೆ, ಇನ್ನೂ ಒಂದು ಐದು ನಿಮಿಷ ಇದೆಯಂತೆ ಇಂಟರ್ವ್ಯೂ ಅಂತ ಹೇಳ್ಬಿಟ್ಟು ವೇದನ ಅಲ್ಲಿ ಕೂರಿಸ್ತಾ ಇರ್ತಾನೆ. ಹಾಗೆಯೇ ಕಾಫಿನ ಮಾಡ್ಕೊಂಬಂದು ಬಾಸ್ಗೆ ಕೊಡೋದಿಕ್ಕೆ ಅಂತ ಬರ್ತಾನೆ. ಅವನು ಬೇರೆ ಸ್ಟಾಫ್ಗಳ ಹತ್ರ ಕೆಲಸನ ಹೇಳ್ಕೊಂಡು ವಿಕ್ರಮ್ನ ನೆಗ್ಲೆಕ್ಟ್ ಮಾಡ್ತಾ ಇರ್ತಾನೆ. ಹಾಗೆ ಅವನ ರೂಮ್ಗೆ ಬಂದುಬಿಟ್ಟು ಕೂರ್ತಾನೆ. ಕೂರ್ದಾಗ ನೋಡ್ತಾ ಇರೋ ಇನ್ನೂ ಇದೆ, ಚೆನ್ನಾಗಿ ಎಂಜಾಯ್ ಮಾಡ್ತಾ ಇರೋ ಪ್ರೀತಮ್ ಅಂತ ಹೇಳಿ ಹೇಳ್ತಾ ಇರ್ತಾನೆ. ವಿಡಿಯೋ ಕಾಲಲ್ಲಿ ಪ್ರೀತಮ್ ಎಲ್ಲನೂ ಕೂಡ ನೋಡ್ತಾನೆ. ಇನ್ನು ಕಾಫಿ ಕಪ್ಪನ್ನು ತೊಗೊಂಬಂದು ಕೊಡೋದಿಕ್ಕೆ ಅಂತ ಕೈ ಚಾಚುತ್ತಾನೆ ವಿಕ್ರಮ್. ಆದರೆ ಕೊಡೋದಿಲ್ಲ, ಹಿಂದೆ ತಗೊಂಬಿಡ್ತಾನೆ. ಅವನು ಹಿಂದೆ ಇಟ್ಕೊಂಡ್ಬಿಟ್ಟು ಚೇರ್ ಮೇಲೆ ಕುತ್ಕೊಂಡು ಕಾಲನ್ನು ಎರಡನ್ನೂ ಸಹ ಅವನ ಟೇಬಲ್ ಮೇಲೆ ಇಕ್ತಾನೆ. ಆ ಎರಡನ್ನೂ ಇಟ್ಟು ಅವನೇ ಆ ಕಾಫಿನ ತಗೊಂಡು ಕುಡಿತಾ ಇರ್ತಾನೆ. ಏ ಏನು ಮಾಡ್ತಾ ಇದೀಯಾ ನೀನು ಅಂದಾಗ, ಸರ್ ಕಾಣಿಸ್ತಿಲ್ವಾ ಕಾಫಿ ಕುಡಿತಿದ್ದೀನಿ ಅಂತ ಹೇಳಿ ಕಾಫಿನ ಕುಡಿತಾನೆ. ನಿನ್ನನ್ನು ಪೊಲೀಸ್ಗೆ ಇಟ್ಕೊಟ್ಬಿಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಹಾಗೆಯೇ ಇದ್ದೇ ಒಂದು ತಿಂಗಳು ಮುಂಚೆ ನೀನು ನನ್ನ ಕೈ ಸಿಕ್ಕಿದ್ರೆ ನಿನಗಿತ್ತು ಕಣೋ ಹಬ್ಬ, ನಿನ್ನ ಬಾಡಿಲಿ ಸ್ಪಾಟ್ಸ್ ಎಲ್ಲವೂ ಇರ್ತಾಯಿದ್ವು, ಆದರೆ ಯಾವ ವರ್ಕ್ ಮಾಡ್ತಾ ಇರಲಿಲ್ಲ, ನಿನ್ನ ಅದೃಷ್ಟ ಚೆನ್ನಾಗಿದೆ, ಹಾಗೆ ನಿನ್ನ ತಾ ನಿನ್ನ ಹೆಂಡತಿ ತಾಳಿನೂ ಕೂಡ ಗಟ್ಟಿಯಾಗೇ ಇದೆ ಕಣೋ ಅಂತ ಹೇಳಿ ಹೇಳ್ತಾ ಇರ್ತಾನೆ. ತುಂಬ ಚೆನ್ನಾಗಿ ಬೆದರಿಕೆನ ಹಾಕ್ತಾ ಇರ್ತಾನೆ. ವಿಕ್ರಮ್ ಹಾಕೋ ಬೆದರಿಕೆಗೆ ಈ ಕಡೆ ಪ್ರೀತಮ್ ಕೂಡ ವಿಡಿಯೋ ಕಾಲಲ್ಲಿ ತುಂಬಾ ಗಡಗಡ ನಡ್ಗೋದಿಕ್ಕೆ ಶುರು ಮಾಡ್ತಾನೆ. ಇನ್ನು ಪ್ರದೀಪನ್ಗೆ ಹೇಳೋದಿಕ್ಕೆ ಆಗ್ತಾ ಇರಲ್ಲ. ಪ್ರದೀಪ ಅಂತೂ ನಡ್ಗೋದಿಕ್ಕೆ ಶುರು ಮಾಡ್ತಾನೆ. ಮಗನೇ ನೀನು ಬಚಾವ್ ಆಗಿದೀಯಾ, ನಾನು ಏನು ಅನ್ನೋದನ್ನು ತೋರಿಸ್ಬೇಕಾ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ತಪ್ಪದೇ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you watching.